ಕೈಲಿ ಆಗಲ್ಲ ಕಣೆ.
ಅಯ್ಯಯ್ಯೋ, ಆಗಲ್ಲ ಅನ್ಬೇಡಿ, ಒಂದೇ ಒಂದ್ಸಲ.
ಲೇ, ನನ್ನ ಕೈಲಿ ಆಗಲ್ಲ, ಬಿಟ್ಬಿಡು ನೀನು.
ಅಯ್ಯಯ್ಯೋ, ರೀ ರೀ ರೀ, ಆಗಲ್ಲ ಅನ್ಬೇಡಿ, ಆಗಲ್ಲ ಅನ್ಬೇಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಲೇ, ನನ್ ಪ್ರಾಣ ತೆಗಿಬಿಡ ನೀನು, ಬಿಟ್ಬಿಡು ನನ್ನ ನೀನು.
ಅಯ್ಯಯ್ಯೋ ಅಯ್ಯಯ್ಯೋ, ನನಗ್ ಮೂಡ್ ಬಂದ್ಬಿಟ್ಟಿದೆ ರೀ.
ನಿನಗೆ ಮೂಡ್ ಬಂದ್ಬಿಟ್ರೆ ಅದಕ್ಕೆ ಒತ್ತು ಗೊತ್ತು ಮಾಡಿ ಹುಚ್ಚುಚ್ಚಾಗಾಡ್ತಿದ್ಯಾ?
ಅಯ್ಯೋ ಹುಚ್ಚಯ್ಯ ಹುಚ್ಚಯ್ಯ, ನನಗ್ ಮೂಡ್ ಬಂದ್ಬಿಟ್ಟಿದೆ. ನೀನಾದ್ರೂ ನನ್ ಗಂಡನ ರೆಕಮೆಂಡ್ ಮಾಡು.
ಇವನೇ ಅಲ್ಲ, ಇವರಪ್ಪ ಅಲ್ಲ, ಅವ್ರ ತಾತ ಬಂದ ಹೇಳಿದ್ರೆ ನಾನು ಒಪ್ಕೊಳ್ಳೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ. ಬೇಕಾದ್ರೆ ಒಂದ್ ನೀನೇ ಕರ್ಕೊಂಡು ಹೋಗು.
ಇವನ ಚಿಚಿ, ಇವನ್ ಕೈಲಿ ಆಗೋಲ್ಲ.
ಲೇ, ನನ್ನ ಕೈಲಿ ಆಗೋದಿಲ್ಲ ಕಣೆ. ಕೊನೆ ಸಲ ಹೇಳ್ತಾ ಇದ್ದೀನಿ, ನನ್ನ ಕೈಲಿ ಆಗೋದಿಲ್ಲ.
ಅಯ್ಯಯ್ಯೋ ಅಮ್ಮಲೇ, ನನ್ ಕೈಲಿ ತಡ್ಕೊಳಕ್ ಆಗ್ತಿಲ್ವಲ್ಲ ಅಮ್ಮ.
ಅಕ್ಕ ಅಕ್ಕ, ಏನಕ್ಕ ಇದು ಅಸಹ್ಯ?
ಅದು ಅಯ್ಯೋ, ಇದೆಲ್ಲ ಅಸಹ್ಯ ಏನೇ ಬಂತು, ದಿನ ಇರೋದೆ ತಾನೇ. ಜಯ, ನಂಗ್ ಮೂಡ್ ಬಂದ್ಬಿಟ್ಟಿದೆ ಜಯ, ಅವ್ರ ಕೈಲಿ ಆಗೋಲ್ಲ ಅಂತಾರೆ, ನೀನಾದ್ರೂ ಹೇಳ ಜಯ.
ಯಾರು ಎಷ್ಟೇ ಹೇಳಿದ್ರು ಅಂತಿಮ ನಿರ್ಧಾರ ಆಗೋಗ್ಬಿಟ್ಟಿದೆ, ನನ್ನ ಕೈಲಿ ಆಗೋಕಿಲ್ಲ.
ನೀವೇನು ಗಾಬರಿ ಆಗಬೇಡಿ, ಅಮ್ಮ ಅವ್ರಿಗೆ ಕಥೆ ಬರೆಯೋ ಅಭ್ಯಾಸ.
ಹಾ
ಅವ್ರು ಮೂಡು ಬಂದಾಗ್ಲೆಲ್ಲ ಪಟ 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 ಅಂತ ಹೇಳ್ಕೊಂಡು ಹೋಗ್ತಿರ್ತಾರೆ. ಅಯ್ಯ ಅವರು ಚಕ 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 ಅಂತ ಬರ್ಕೊಂಡು ಹೋಗ್ತಿರ್ತಾರೆ.
ರೀ,
ಯಾರು ಇವರು?
ಮಹಡಿ ಮೇಲಿರೋ ರೂಮ್ಗೆ ಬಾಡಿಗೆಗೆ ಬಂದಿದ್ದಾರೆ, ಆಗ್ಲೇ ಅಡ್ವಾನ್ಸ್ ಕೊಟ್ಟಿದ್ದಾರೆ.
ರೂಮ್ ನೋಡಿ ಒಪ್ಕೊಂಡ್ರ?
ಓ, ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೆ ಓಪನ್ ಏರ್ ಥಿಯೇಟರ್ ಆಗಿದೆ.
ಯಾಗಿದೆ?
ಹಾ, ಇವ್ರು ನಮ್ಮ ಅಕ್ಕ ಕನಕ ಅಂತ.
ಚೀಚಿ, ಏನೇ ಜಯ, ಇಷ್ಟು ಚೀಪಾಗಿ ಪರಿಚಯ ಮಾಡ್ಕೊಡ್ತಾ ಇದೀಯಾ? ಅಖಿಲ ಕರ್ನಾಟಕ ಅಭಿಮಾನದ ವಾಣಿ, ನವ್ಯ ಕಾದಂಬರಿ ಲೋಕದ ರಾಣಿ, ಈ ಕನಕ ವೇಣಿ.
ಇನ್ನು ಯಾವ ಕಾದಂಬರಿನೂ ಆಗಿಲ್ಲ ಬೋಣಿ.
ಹ್ಮ್
ಇನ್ನ ನನ್ನ ಪರಿಚಯ, Turuvekere Netrappa, retired military man.
hmm Hmm
Saddam Hussein ಯುದ್ಧದಲ್ಲಿ ಇದ್ದಕ್ಕಿದ್ದಾಗೆ ಮೀಸೆ ಉದುರೋಯ್ತು.
ಸರ್, ತಾವು ಮಿಲಿಟರಿಲಿ ಏನ್ ಮಾಡ್ತಾ ಇದ್ರಿ?
ಅಡಿಗೆ ಕೆಲ್ಸ.
ಲೇ, ಅಡಿಗೆ ಕೆಲಸ ಅಂದ್ರೆ ತಾತ್ಸಾರ ಮಾಡ್ಕೊಂಬಿಟ್ಟೇನೆ. ಮಿಲಿಟರಿನಲ್ಲಿ ಕೈನಲ್ಲಿ ಬಂದೂಕ ಇಟ್ಕೊಂಡು ಯುದ್ಧ ಮಾಡೋನು ಮಾತ್ರ ವೀರ ಅಲ್ಲ, ಕೈನಲ್ಲಿ ಸೌಟ್ ಇಟ್ಕೊಂಡು ಅಡಿಗೆ ಕೆಲಸ ಮಾಡೋನು ವೀರ ಅಂತಲೇ ಲೆಕ್ಕ.
ಓ, ಇದು ಹೀಗೆ ಹಡಗ್ನಲ್ಲಿ ಕಕ್ಕಸ್ ಕ್ಲೀನ್ ಮಾಡೋನು ನಮ್ಮ ಊರಿಗೆ ಬತ್ತಿದ್ದಂಗೆ ಫಾರಿನ್ ರಿಟರ್ನ್ ಅಂತ ಹೇಳ್ಕೊತಾನಲ್ಲ, ಹಂಗೆ ಇದು.
ಮುಚ್ಚ ಬಾಯಿನ, ಕಕ್ಕಸ್ನ ರೆಡಿ ಮಾಡಿ ಕಾಫಿನ ಕ್ಲೀನ್ ಮಾಡೋಗ.
ಸರ್,
ಅದು
ಗಾಬರಿ ಆಗ್ಬೇಡಿ, ಅವ್ರು ಹೇಳ್ತಾ ಇರೋದು ಕಕ್ಕಸ್ನ ಕ್ಲೀನ್ ಮಾಡಿ ಕಾಫಿ ರೆಡಿ ಮಾಡು ಅಂತ.
ಮಾಡಾಗ. ಅಂದಾಗೆ ನಿಮ್ಮ ನಾಮಾಂಕಿತವೇನು?
ಬಾವ ಅಂತ ಕರಿಯೋ ಎಲ್ರಿಗೂ.
ಯಾರಿಗೆ ಭಾವ ಅಂದ್ರೆ?
ಅಂದ್ರೆ ನನ್ನ ಪೂರ್ಣ ಹೆಸರು ಬಾಗಲಕೋಟೆ ವಾಸುದೇವರಾವ್ ಅಂತ. ಬಾಗಲಕೋಟೆಯಿಂದ ಬಾ ತಗೊಂಡ, ವಾಸುದೇವರಾವಿಂದ ವಾ ತಗೊಂಡ, ಇವೆರಡಕ್ಕೂ ಕನೆಕ್ಷನ್ ಮಾಡ್ಬಿಟ್ಟೆ, ಬಾವ ಆಗೋದೆ.
ಭಲೆ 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 ಭಲೆ, ನೀವು ಕೊಟ್ಟ ಕನೆಕ್ಷನ್ ತುಂಬಾ ಚೆನ್ನಾಗಿದೆ ಭಾವಾ.
Thank you.
ಏಯ್, ನೀನು ಅದೇ ತರ ಕರಿತೀಯಲ್ಲೇ, ಲಕ್ಷಣವಾಗಿ ವಾಸುದೇವರಾವ್ ಅಂತ ಕರಿಬಾರ್ದಾ?
ಇಲ್ಲ ಇಲ್ಲ, ಅದಕ್ಕಿಂತಲೂ ಭಾವ ಅನ್ನೋದು ಚೆನ್ನಾಗಿದೆ. ನೀವು ಅಷ್ಟೇ ಕಣ್ರಿ, ನೀವು ತುಂಬಾ ಉದ್ದ ಇದ್ಯಪ್ಪ ಹೆಸರು, ಅದನ್ನ ಎರಡೇ ಅಕ್ಷರಕ್ಕೆ ಕನೆಕ್ಷನ್ ಕೊಟ್ಕೋಬೋದಲ್ಲ.
ಅದಕ್ಕೆ ಕನೆಕ್ಷನ್ ನಾನ್ ಕೊಡ್ಲಾ? ಇವ್ರ ಹೆಸರು ತುರುವೇಕೆರೆ ನೇತ್ರಪ್ಪ ಅಂತ. ಆ ತುರುವೇಕೆರೆಯಿಂದ ತೂ ತಕೊಂಬಂದಿಲ್ಲಿ ಮಡಿಕೊಂಬಿಡೋಣ.
ಹಾ,
ಆ ನೇತ್ರಪ್ಪನಿಂದ
ಏಯ್ ಮುಚ್ಚ ಬಾಯಿನ, ಅದೆಲ್ಲ ಚೆನ್ನಾಗಿರೋದಿಲ್ಲ. ನೀನ್ ಸುಮ್ನಿರ. ನಿಮ್ಮ ಹೆಸರು ಕರೆಯೋದಕ್ಕೆ ನನಗೊಂಥರ ಕಸ್ಬಿಸಿ ಆಗತ್ತಪ್ಪ.
ಏನೂ ಆಗಲ್ಲ, ಕರಿತಾ ಕರಿತಾ ರೂಢಿ ಆಗೋಗುತ್ತೆ.
ಆ ಭಾವ, ನೀವ್ ಯಾವಾಗ ಬಂದ್ ಮನೆ ಸೇರ್ಕೋತೀರಾ?
ಆ, ಯಾವಾಗೇನೋ ಇನ್ನೊಂದು ಗಂಟೆ ಬಿಟ್ಕೊಂಡ್ ಬಂದ್ಬಿಡ್ತೀನಿ.
ಸರ್ ಕಪ್ಪು.
ಹ್ಮ್.